ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. Welcome back to Saptami Shekhar vlogs. ಇಲ್ಲೇ ಪುನೀತ್ ರಾಜ್ಕುಮಾರ್ ಅವ್ರು ಮತ್ತು ಹರಣಿ ಅವ್ರದ ಒಂದು ಕಲರ್ಸ್ ಟೂಪ್ ಸೂಪರ್ ಒಳಗೆ ಕಾರ್ಯಕ್ರಮ ಬರತ್ತಿತ್ತು. ಅದ್ರೊಳಗೆ ಅವ್ರಿಗೆ ಟಾಸ್ಕ್ ಏನಂದ್ರೆ ನಮ್ಮ ಬೈಲಹೊಂಗಲನ್ನ ಆ್ಯಕ್ಷನ್ ಮಾಡಿ ಹೇಳೋದಿತ್ತು. ಆದ್ರೆ ಅವ್ರು ಹೇಳಿಲ್ಲ. ಅದಕ್ಕಾಗಿ ನಮ್ಮ ಬೈಲಹೊಂಗಲ ನಮ್ಮ ಹೆಮ್ಮೆ ಅನ್ನೋ ಸಂಬಂಧ ಅದನ್ನು ವಿಡಿಯೋ ಮಾಡ್ಕೋತಿದ್ನಿ. ಅಷ್ಟೊತ್ತನ ಅದು ಬೈಲಹೊಂಗಲ ಅನ್ನೋದು ಹೋಗಿಬಿಡ್ತು. ಅದೇ ರೀತಿ ಇಲ್ಲೇ ಅಡುಗೆ ಮಾಡೀನಿ ನೋಡಿರಿ, ಅಜ್ಜಿಗೆ ಹೊಲಕ್ಕೆ ಕಟ್ಟಕ್ಕೆ ಅಡುಗೆ. ಹಂಗಂದ್ರೆ ಇಲ್ಲಿ ಏನೇನು ಅಡುಗೆ ಮಾಡ್ಯಾನ ಅನ್ನೋದು ಹೇಳ್ತಾನೆ ನೋಡಿರಿ. ಚಪಾತಿ, ಹೆಸರು ಕಾಳು ಪಲ್ಯ, ಮೊಸರು, ಇಷ್ಟ ಇದು ಏನಪ್ಪ ರೊಟ್ಟಿ ಒಳಗೆ ರೀ, ಚಪಾತಿ ಒಳಗೆ. ಅದೇ ರೀತಿ ಸಾಂಬಾರು, ಇಲ್ಲೇ ಒಗ್ಗರ್ಣೆ ಅನ್ನ ಮಾಡೀನಿ. ಯಾಕಂದ್ರೆ ರಾತ್ರಿ ಅನ್ನ ಅಜ್ಜಿ ಉಣ್ಣಂದ್ರೆ ಹೊಲದಿಂದ ಬೇಸರ ಆಗೈತೆ, ನಾವು ಒಲ್ಲೆ ಅಂತ ಉಣ್ಲಿಲ್ಲ ಅನ್ನ. ಅನ್ನ ಭಾಳ ಉಳಿದು ಬಿಡ್ತು. ಇದನ್ನ ನಾ ಹರ್ಯಾಗ ಒಗ್ಗರ್ಣೆ ಹಚ್ಚಿ ಕಳ್ಸು ನನಗೆ ಅಂತಂದರು. ಇನ್ನು ಮತ್ತು ಒಗ್ಗರ್ಣೆ ಅಷ್ಟೇ ಇದಕ್ಕತ್ತಂತೆ ಮತ್ತು ಸಾಂಬಾರು ಮಾಡಿ ಬಿಸಿ ಅನ್ನನೂ ಬೇರೆ ಮಾಡಿ ಕೊಟ್ಟು ಕಳ್ಸೀನಿ. ಅದೇ ರೀತಿ ಇಲ್ಲೇ ಸಾಂಬಾರನ್ನು ಬೆಳಗ್ಗೆದ್ದ ಈ ಥರ ಮಾಡ್ರೆ ಏನಂತಂದ್ರೆ ಮತ್ತು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಆಕತ್ಲ ಅಂಥೇಳಿ ನಾನು ಮಾಡತ್ತಿದ್ನಿ. ಅದೇ ರೀತಿ ಈಗ ಪೂಜೆ ಮಾಡತ್ತಾನ ನೋಡಿರಿ. ಶ್ರಾವಣ ತಿಂಗಳ ಸಂಬಂಧ ಜಾಸ್ತಿ ನನಗೆ ಪೂಜೆ ಆತು, ಕೆಲಸ ಆತು, ಚಾಲೂ ಆಗಿಬಿಟ್ಟತಿ. ಯಾಕಂತಂದ್ರೆ ಮಗಳನ್ನ ಅಂಗನವಾಡಿ ಕಳ್ಸಿ ಬಂದ ಈ ಥರ ಎಲ್ಲ ಮನೆ ಕ್ಲೀನ್ ಮಾಡಿ ಮತ್ತು ಹೊಳ್ಳಿ ಮಧ್ಯಾಹ್ನ ಹರ್ಯಾಗಿನ ಅಡುಗೆ ಬೇರೆ ರೀ. ಅವಲಕ್ಕಿ ಒಗ್ಗರ್ಣೆನ ಮಾಡೀನಿ ಬೆಳಿಗ್ಗೆ, ಮತ್ತು ಹೊಳ್ಳಿ ಚಪಾತಿ ಸಾರು ಪಲ್ಯ ಮಾಡೀನಿ. ಈಗ ಮಧ್ಯಾಹ್ನ ಟೈಮಿಂದ ಅಡುಗೆ ಏನಂತಂದ್ರೆ ಬಿಸಿ ಅನ್ನ ಮತ್ತು ಸಜ್ಜಕ. ಯಜಮಾನ್ರು ರೊಟ್ಟಿ ಚಪಾತಿ ತಿನ್ನೋಂಗಿಲ್ಲ, ಅದಕ್ಕೆ ಅವರಿಗೆ ಒಂದು ಸ್ವಲ್ಪ ತೆಳ್ಳಗೆ ಸಜ್ಜಕ ಮಾಡತ್ತಿದ್ನಿ. ಮತ್ತು ಯಾರ್ಯಾರ ಆರಾಮಿಲ್ಲ ಅಂತಂದ್ರೆ ಆಲ್ಮೋಸ್ಟ್ ಆಲ ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡುವಂಥ ಒಂದು ಸಜ್ಜಕಾನ ನೀವು ಮಾಡಿರಿ. ಹುಡುಗರ್ಗೆ ಏನಂತಂದ್ರೆ ಖಾರ ಅದು ತಿನ್ನಲ್ಲ ಅಂದ್ರೆ ಬಾಯಿ ನೋವು ಆಗಿರ್ತೈತಲ್ಲ ರೀ ಹೀಟಾಗಿ. ಅವಾಗ ಈ ಥರ ತೆಳ್ಳನ್ ಸಜ್ಜಕ ಮಾಡಿ ಅದ್ರಾಗ ಒಂದು ಸ್ವಲ್ಪ ತುಪ್ಪ ಹಾಲು ಹಾಕೊಂಡು ಕುಡ್ರೆ ಎಷ್ಟು ಗಟ್ಟಿ ಆಕಾರ ಅಂದ್ರೆ ಅಷ್ಟು ಮಸ್ತ್ ಗಟ್ಟಿ ಆಕಾರ ರೀ. ಯಾಕಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಮೇನ್ ಎಲ್ಲ ಹೊಲಕ್ಕೆ ಹೋಗೋರು ಮಂದಿ ಅಂತೂ ರೀ ಈ ಒಂದು ಸಜ್ಜಕನ ಮಾಡ್ತಾರೆ. ಯಾಕಂತಂದ್ರೆ ಬೆಳಗಿನ ನಾಷ್ಟ ಮಾಡೋಂಗನೇ ಇಲ್ರಿ ಅವ್ರು. ಒಂದು ಸ್ವಲ್ಪ ಹಾಲು ಹಾಕೊಂಡು ತುಪ್ಪ ಹಾಕೊಂಡು ಸಜ್ಜಕ ಕುಡಿದು ಹೋದ್ರೆ ಗಂಡು ಮಕ್ಳು ಅಷ್ಟು ಗಟ್ಟಿರ್ತಾರಂತ. ಅದೇ ರೀತಿ ಉಪ್ಪಿಟ್ಟು ಮಾಡೋ ಬದ್ಲು ಈ ಥರ ಸಜ್ಜಕ ಕೂಡ ಮಾಡ್ಕೊಂಡು ಕುಡಿಬೋದು. ಮತ್ತು ನೋಡ್ರಿ ಇಲ್ಲೇ ಇಷ್ಟೆಲ್ಲ ಕೆಲಸ ಆದ ನಂತರ ಮತ್ತೇನಂತಂದ್ರೆ ನಂದು ಹೆಸರು ಕಾಳು ಮಾಡೋದು ಡ್ಯೂಟಿ ಐತಿ. ನಂತರ ಮತ್ತೇನು ಮಾಡ್ತೇನೆ ಅಂದ್ರೆ ಬೆಳಗ್ಗೆದ್ದ ಸ್ನಾನ ಆಗಿ ಪೂಜೆದು ಆಗಿರ್ತೈತಲ್ಲ, ಮತ್ತೊಮ್ಮೆ ಸ್ನಾನ ಮಾಡೋದಕ್ಕತ್ತಂತ ಹೇಳಿ ನಾನು ಎಲ್ಲ ಹೆಸ್ರು ಸ್ನಾನ ಮಾಡಿರ್ತೇನೆ ರೀ. ಮತ್ತು ಅದೆಲ್ಲ ಆದ್ಮೇಲೆ ಮತ್ತೊಮ್ಮೆ ಏನು ಸ್ನಾನ ಮಾಡೋದು, ಯಾಕಂದ್ರೆ ಸುಂಕು ಇರ್ತೈತಿ, ಮೈಯೆಲ್ಲ ಕೆಡಕ್ಕೆ ಚಲೋ ಆಕತಿ, ಮತ್ತು ಹುಡುಗಿನ ಎತ್ಕೋತಿರ್ತಾನಲ್ಲ, ಅದಕ್ಕಾಗಿ ನಾನು ಮತ್ತೊಮ್ಮೆ ಸ್ನಾನ ಮಾಡ್ಕೊಂಡು ಸಾಯಂಕಾಲ ದೀಪ ಹಚ್ಚೋದು ಹೀಗೆಲ್ಲ ಮಾಡ್ತಿರ್ತಾನು. ಅದೇ ರೀತಿ ಇವತ್ತು ಪಾಪ ಅಜ್ಜಿ ಹೊಲಕ್ಕೆ ಹೋಗ್ಯಾರ ರೀ. ಬೆಳಗ್ಗೆದ್ದ ಅಲ್ಲಿ ನಮ್ಮ ಹೊಲದ ಬಾಜುಕ ಏನು ಮಾಡ್ಯಾರಂದ್ರೆ ಅಜ್ಜಿ ಅಂತ ಮಾತಾಡ್ಸಕ್ಕೆ ಬಂದಾರ ರೀ ಅವ್ರು. ಬಂದು ಅಜ್ಜಿ ಪರ್ಸ್ನ್ಯಾಗ ಏನಮ್ಗೂ ಇರ್ಲಿ ಅಂತೇಳಿ ಒಂದು 350 ರೂಪಾಯಿ ಚಿಲ್ಲರೆ ಏನೋ ಎಷ್ಟೋ ಇಟ್ಕೊಂಡು ಆಧಾರ್ ಕಾರ್ಡ್ ಇಟ್ಕೊಂಡು ಆ ಪಾಕಿಟ್ ತೊಗೊಂಡು ಹೊಲಕ್ಕೆ ಹೋಗ್ಯಾರ. ಇಲ್ಲಿದ್ರೆ ನನ್ನ ಮಗಳು ಬಿಡುದಿಲ್ಲ ರೀ ಅದನ್ನ ಪಾಕಿಟ್. ಏಕ ಮೊನ್ನೆ ತೋರ್ಸಾತೀನಿ ನೋಡ್ರಿ ಲಾಗ್ನ್ಯಾಗ ರೀ. ಆಕೆ ಏಕ ಪರ್ಸ್ ಹಿಡ್ಕೋತಾ ಅಂಥೇಳಿ ಅಜ್ಜಿ ಅದನ್ನು ಹೊಲಕ್ಕೆ ಹೋದಾರು. ಅಲ್ಲಿ ಹೊಲಕ್ಕೆ ಅದೇ ರೀತಿ ಇಲ್ಲಿ ಅಜ್ಜಿ ಏನು ಮಾಡ್ಯಾರ, ಹೊಲಕ್ಕೆ ಹೋದಾರ ಅಂತ ಹೇಳ್ತೀನಲ್ರಿ. ಅವರು ಅಜ್ಜಿನ ಮಾತಾಡ್ಸಕ್ಕೆ ಬಂದ ಆ ಪರ್ಸ್ ಓದ್ಬಿಟ್ಟಾರು. ವಯಸ್ಸಾದವ್ರಿಗೆ ನಾವು ದುಡ್ಡಿನ ಸಹಾಯ ಮಾಡೋದು ಬಿಟ್ಟು ಅವ್ರದ್ದು ದುಡ್ಡು ತೊಗೊಂಡು ಹೋದ್ರೆ ಹೆಂಗೆ ಹೇಳ್ರಿ? ಆದರೂ ಜನರಿಗೆ ಏನು ತಿಳ್ವಳಿಕೆ ಬರ್ತದೆ ಹೆಂಗೆ ಆಂಬಲ್ರಿ. ಹೊಲದ ಬಾಜುಕನ ಇದ್ದವ್ರು ತೊಗೊಂಡ್ರಂತ ಗೊತ್ತಾತ್ರಿ. ಅಂದ್ರೆ ಅಜ್ಜಿನ ಮಾತಾಡ್ಸಕ್ಕೆ ಬಂದಾರ್ರಿ. ಅದ ಸ್ಟೇಟ್ ಲೈನ್ದಾಗ ಬರುವಲ್ಲಿ ಅಜ್ಜಿ ಒಂದು ನೆರಳಿಗೆ ಮಳಿಗಿದು ತೊಯ್ತೈತಂತ ಇಟ್ಟಾರ್ರಿ. ಅದನ್ನ ಆಧಾರ್ ಕಾರ್ಡ್ ರೊಕ್ಕ ತೊಗೊಂಡಾರ, ಆಧಾರ್ ಕಾರ್ಡಾರ ಬಿಟ್ಟು ಹೋಗ್ಬೇಕಲ್ಲ ರೀ. ಹೊಳ್ಳಿ ಆಧಾರ್ ಕಾರ್ಡು ಇದು ಮಾಡಿದಾರೆ, ಓದ್ದಾರ ಅದನ್ನು. ಆಮೇಲೆ ಅಜ್ಜಿ ಬೇಯಾಕತ್ರು. ಇಲ್ಲೇ ನಮ್ದು ಮೊನ್ನೆ ಇದು ಆಗಸ್ಟ್ ಹೋಗ ವೆಡ್ಡಿಂಗ್ ಆ್ಯನಿವರ್ಸರಿ ಐತ್ರಿ. ಹಾಗಾಗಿ ನಾವು ಕೇಕ್ ತರಲಿಲ್ಲ. ಈಗ ನನ್ನ ಮಗಳು ಕೇಕ್ ಕೇಕ್ ಅನ್ನೋದಕ್ಕೆ ಒಂದು ಎರಡು ಪೀಸ ಅದು ಕೋಲ್ಡ್ ಕೇಕ್ ತೊಗೊಂಬಂದಾರು. ಆದ್ರೆ ನನ್ನ ಮಗಳು ಏನು ಮಾಡ್ತಾಳೆ, ನನಗೊಂದು ಆಕಿ ಅಂತಂದ್ರೆ ಫ್ರಿಜ್ನ್ಯಾಗ ಇಡ್ ನಿನ್ ಅಂತೇಳಿ ಅದನ್ನು ಕೂಡ ನಾ ಒಂದು ಸ್ವಲ್ಪ ತೊಗೊಂಡ್ರು ಅದನ್ನು ಹೆಂಗೆ ಚೀರಾತಾಳೆ ನೋಡ್ರಿ. ಏನು ಊಟ ಗೀಟ ಏನೂ ಇಲ್ಲ. ಆದ್ರೆ ಆಕಿನ ಬಿಟ್ಟು ಇದು ಮಾಡತ್ತಾಳ ನೋಡ್ರಿ, ಎಲ್ಲ ಸಾಮಾನುಗಳು ಚೆಲ್ಲೋದು, ಅದನ್ನು ಚೆಲ್ಲೋದು, ಇದನ್ನು ಚೆಲ್ಲೋದು ಮಾಡತ್ತಾಳು. ಆಕಿ ಕೇಕ್ ಅಂದ್ರೆ ನಾನು ಊಟ ಮಾಡಂಗಿಲ್ಲ ರೀ, ಬರೀ ಕೇಕ ಹಣ್ಣು ತಿನ್ನಿ ಅದರಿಂದ ಮಾಡ್ತಾಳೆ. ಈಗ ಆ ಕೇಕ್ ತೊಗೊಳೋದಕ್ಕೆ ಹಂಗೆ ಮಾಡತ್ತಾಳೆ ನೋಡ್ರಿ, ಒದ್ದಾಡತ್ತಾಳು. ಇಷ್ಟ ರೀ, ಒಂದು ಈಟ್ ಎರಡು ಪೀಸ್ನ್ಯಾಗ ಒಂದು ಈಟ್ ಕೇಕ್ ತೊಗೊಳೋದಕ್ಕೆ ಹಂಗೆ ಬೊಬ್ಬಟ್ಟು ಮಾಡತ್ತಾಳು. ಆಕಿ ಬರ್ತಡೇಗಂತೂ ನಕ್ ನಕ್ ಇಡ್ಬೇಕು. ಯಾಕಂತಂದ್ರೆ ಆ ಕ್ಯಾಂಡಲ್ ಹಚ್ಚಿ ಕಟ್ ಮಾಡೋ ಸ್ವಲ್ಪ ಸಮಾಧಾನ ಇರಲ್ಲ ಆಕಿ. ಯಾವಾಗ ಕಟ್ ಮಾಡೇನು, ಯಾವಾಗ ಇದನ್ನು ಮಾಡೇನು ಅಂತ ಹೇಳಿ ಅಂತಿರ್ತಾಳು. ಅದೇ ರೀತಿ ರೀ, ಈ ಒಂದು ವ್ಲಾಗ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಏನು ಮಾಡಿರಿ, ಕಾಮೆಂಟ್ ಕೂಡ ಮಾಡಿರಿ. ಇಲ್ಲೇ ನೋಡ್ರಿ ಕೋಲ್ಡ್ ಕೇಕ ಹುಡುಗರಿಗೆ ಆದಷ್ಟು ಅವಾಯ್ಡ್ ಮಾಡಬೇಕು. ನಾವು ಯಾವಾಗ ತಿಂಗ್ಳದಾಗ ಒಂದಿನ, 2 ತಿಂಗ್ಳಿಗೊಮ್ಮೆ ಹಿಂಗೆ ತರಿಸ್ತೇವೆ. ಅಜ್ಜಿನ ಆಧಾರ್ ಕಾರ್ಡ್ ಬಗ್ಗೆ ಹೇಳಾತಿರಿ ನೋಡ್ರಿ. ಕುಲ್ಲರ್ ರೀ.
ಅದ್ರ ಮನೆ ಕಿತ್ತು ಬಂದಂಗಿಲ್ಲ.
ಹ್ಞೂ, ಹೌದು.
ನಿನ್ನೆ ಅಷ್ಟಿತ್ತಿನ.
ಹ್ಞೂ, ನೀವು ಅಂದ್ರ ಪರ್ಸ್ ರೀ ಮ್ಯಾಗ ಇದ್ರಾಗಾರ ಇಟ್ಟು ಹೋಗುದಿತ್ರಿ.
ನಾ ಎಲ್ಲಿ ಹಂಗ ಕೆಳಗೆ ಮ್ಯಾಗ ಬಿಡ ದೀರ್ಘ ಪೆಟ್ಟೆ ಹತ್ತಿರ ಇಂದ ಪಟ್ಟೆ ಹತ್ತಿರ ಬರ್ತೈತಿ ಪೆಟ್ಟೆ ಹತ್ತಿರ.
ಹಾಂ ಹಾಂ
ಈಗ ಪೆಟ್ಟೆ ಹತ್ತಿ ಕರಿ ಕುಲ್ಪಿ ಉಂಡಿನಿ.
ಹಾಂ
ಅವ ಇಲ್ಲಿ ನನಗೆ ಬರ್ತಾನೆ, ನನಗೆ ಬರ್ತಾನೆ ಮಾತಾಡ್ಕೊಂತ ಬಂದ.
ಹಾಂ, ಹೌದು ಹೌದು. ಅದ ಓದೋದು ಕಸ್ಬರಿ.
ಹೆಸರ್ಕಾಯಿ ಹಿಡ್ಕೊಂತ ಬಂದ.
ಹಾಂ, ಓದ ನಾವ. ಆ ತುಡುಗರ ಹೆಂಗೆ ಮಾಡಾಕರ ಹೆಂಗೆ ಬರ್ತೈತೆ ಆಂಬಲ ಅವಕ್ಕೆ ಚಾಲಿ.
ಎಷ್ಟು ದಿನ ಆಕೈತಿ?
ಹಾಂ ಹಾಂ, 2 ದಿನ ಒಂದಿನ ತಿದ್ರ ಮುಗಿದು ಹೋತ್ರ.
300 200 ರೂಪಾಯಿ.
ಅರ ಅದು ಸಿಕ್ಕರು ವೇಸ್ಗೋದಲ್ಲ ರೀ. 300 ರೂಪಾಯಿ ಆಧಾರ್ ಕಾರ್ಡ್ ರೀ, ಮತ್ತು ಇದ್ರ ಚಿಲ್ಲರ್ ಅಟ್ ರೊಕ್ಕ.
ಈಗ ಮಲ್ಲಮ್ಮ.
ಹಾಂ, ಮಲ್ಲಮ್ಮ ಹೋಗೈತ್ರಿ.
ಮಲ್ಲಮ್ಮ. ಹ್ಞೂ, ಮತ್ತೆ ಅದನ್ನು ಹಚ್ಕೊಳಕ್ ಮಾಡಿಲ್ಲ.
ಅಯ್ಯೋ,
ಅಲ್ಲಿ ಬಂದಾಗ ಹಚ್ಕೊತೀನಲ್ಲ ಅದು.
ಹಾಂ ಹಾಂ ಹಾಂ. ಇಲ್ಲೇ ಈ ಆಧಾರ್ ಕಾರ್ಡನ್ನು ನಾ ಯಾಕೆ ಇದನ್ನು ತೊಗೋತಾನಂದ್ರೆ, ಇಲ್ಲೀಗ ಇದು ಇನ್ನು ಎರಡು ಆಧಾರ್ ಕಾರ್ಡ್ ಅಂದ್ರೆ ಹಳೇದೊಂದು ಪಾಸಿನ ಸಂಬಂಧ, ಅಂದ್ರೆ ಬಸ್ನ್ಯಾಗ ಕೇಳ್ತಾರಲ್ಲ ಅನ್ನೋ ಸಂಬಂಧ ಇದನ್ನು ಹೊಸ ತೆಗೆದಿಟ್ಟಿದ್ದು. ಮತ್ತು ಯಜಮಾನ್ರು ಇದನ್ನು ಒಂದು ಡೂಪ್ಲಿಕೇಟ್ ಮಾಡ್ಸಿರಾತು ಇನ್ನೊಂದು, ಅಂದ್ರೆ ಜೆರಾಕ್ಸ್ ಅಂಗಡಿಯಾಗ ಕೊಡ್ತಾರಲ್ಲ ರೀ ಕಲರ್ ಪ್ರಿಂಟ್ ಹಾಕಿ. ಇನ್ನು ಅಲ್ಲಿ ಬಸ್ನ್ಯಾಗ ತೋರ್ಸಾಕ ಇದನ್ನು ಇದೊಂದು ಕಳೆದ್ರಂತ ಮತ್ತೊಂದು ಹೊಸ ಮಾಡ್ಸೋದಕ್ಕಂತ ಹೇಳಿ ಅದನ್ನು ಒಯ್ತಿದ್ದು ನೋಡ್ರಿ. ಇಲ್ಲೇ ನಮ್ಮ ಅಜ್ಜಿ ರೀ ಸಣ್ಣ ವಯಸ್ಸಿನ್ಯಾಗ ಯಾವ ರೀತಿ ಅದಾರ ಅಂಥೇಳಿ ನೋಡ್ರಿ. ಇಲ್ಲೇ ಯಾವತ್ತಿರ್ತು ಸ್ಲಿಮ್ ಅದಾರ ರೀ ಅವ್ರು.
ಇದೇ ಥರ ಶರೀರ ಇರೋದು ಚಲೋ ರೀ. ನಮಸ್ಕಾರ ರೀ ಎಲ್ಲರಿಗೂ, ಮುಂದಿನ ವಿಡಿಯೋದಾಗ ಭೇಟಿ.